टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇವತ್ತು ಐತಿಹಾಸಿಕ ಸೇತುವೆಯ ಉದ್ಘಾಟನೆ, ಸಿಗಂದೂರು ಸೇತುವೆಯ ಲೋಕಾರ್ಪಣೆ ಮಧ್ಯಾಹ್ನ 12 ಗಂಟೆಗೆ. ಬಹಳ ದಿನಗಳ ಕನಸಿದು, 60 ವರ್ಷಗಳ ಕನಸು. ಎಷ್ಟೋ ಅಂತ ಜನ ಸುತ್ತಾಡ್ಕೊಂಡು ಹೋಗ್ತಾ ಇದ್ರು. ಅಂತೂ ಇಂತೂ ಇವತ್ತು ಸಿಗಂದೂರು ಸೇತುವೆ ಲೋಕಾರ್ಪಣೆ ಆಗತ್ತೆ. ಆದರೆ ಹಿಂದೆನೇ ಒಂದಷ್ಟು ಗೊಂದಲಗಳು ಎಲ್ಲವೂ ಕೂಡ ಇವೆ, ಇರಲೇಬೇಕು ಬಿಡಿ, ಪ್ರಶ್ನೆ ಬೇರೆ. Nitin Gadakari ಇವತ್ತು ಅದನ್ನು ಉದ್ಘಾಟನೆ ಮಾಡ್ತಾರೆ. ಪ್ರಹ್ಲಾದ್ ಜೋಶಿ ಸೇರಿದಂತೆ ರಾಜ್ಯ ಸರ್ಕಾರದ ಸಚಿವರುಗಳು, ನಾಯಕರು, ಸಂಸದರು, ಸ್ಥಳೀಯ ಶಾಸಕರು ಎಲ್ಲರೂ ಕೂಡ ಭಾಗಿಯಾಗ್ತಾರೆ. 430 ಕೋಟಿ ರೂಪಾಯಿ ವೆಚ್ಚದ ಸೇತುವೆ ಇದು. 60 ವರ್ಷಗಳ ಕಾಲ ಇದರ ಹಿಂದೊಂದು ದೊಡ್ಡ ಹೋರಾಟ ಇದೆ, ದೊಡ್ಡ ಹೋರಾಟ. ಸಾಮಾನ್ಯ ಸಂಗತಿಯಲ್ಲ. ಹೆಸರಿಡೋದ್ರಿಂದ ಹಿಡಿದು ಪ್ರತಿಯೊಂದರಲ್ಲೂ ಕೂಡ ಗೊಂದಲ. ನಮ್ಮಲ್ಲಿ ಗೊತ್ತಿದೆ ಯಾಕೆ ನಾವು ಉದ್ಧಾರ ಆಗ್ತಿಲ್ಲ ಅಂತಂದರೆ ಕಾರಣ ಇಷ್ಟೇನೆ. ಒಂದೊಂದು ಸಣ್ಣ ಸಣ್ಣ ಸಂಗತಿಗಳನ್ನು ದೊಡ್ಡದಾಗಿ ಮಾಡೋದು, ದೊಡ್ಡ ಮಟ್ಟಕ್ಕೆ ಎಳೆಯೋದು. ನೋಡಿ, ಇಂಥ ಐತಿಹಾಸಿಕ ಸೇತುವೆ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಆದರೆ ರಾಜ್ಯ ಸರ್ಕಾರ ಹೇಳ್ತಾ ಇದೆ ನಮ್ಮ ಗಮನಕ್ಕೆ ಬಂದಿಲ್ಲ, ಇದು ನಮ್ಮ ಗಮನಕ್ಕೆ ಬಂದಿಲ್ಲ, ಹೀಗಾಗಿ ಕಾರ್ಯಕ್ರಮನ ಮುಂದೂಡಿ ಅಂತ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ Nitin Gadakari ಅವರಿಗೆ. ಎಷ್ಟರ ಮಟ್ಟಿಗೆ ಕೋಆರ್ಡಿನೇಷನ್ ಇದೆ ಅನ್ಲಿಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಇದೇ Nitin Gadakari ಸಿದ್ದರಾಮಯ್ಯನವರು ಯಾವುದನ್ನೇ ನೀವೇನಾದರೂ ಕೇಳಿ ನಾನು ಅದನ್ನು ಮಾಡ್ಕೊಡ್ತೀನಿ ಅಂತಾರೆ. ರಾಜಕೀಯ ಅನ್ನುವಂಥದ್ದು ಬರಲೇಬಾರ್ದು ಅಂತಾರೆ. ಆದರೆ ಈ ಸೇತುವೆಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತೊಮ್ಮೆ ರಾಜಕೀಯ ಶುರುವಾಗಿದೆ BJP ಮತ್ತು ಕಾಂಗ್ರೆಸ್ನ ನಡುವೆ. ಇದಕ್ಕೆ ನಮ್ಮ ರಾಜ್ಯ ಯಾಕೆ ಉದ್ಧಾರ ಆಗ್ತಿಲ್ಲ ಅಂತಂದರೆ ಇದೇ ರೀಸನ್ನು. 60 ವರ್ಷಗಳ ಕನಸು ನನಸಾಗ್ತಾ ಇದೆ. 60 ವರ್ಷಗಳ ಕನಸು, ಇದ್ರ ಹಿಂದೆ ಬಹಳಷ್ಟು ಹೋರಾಟ ಇದೆ. ಇಂಥ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿನೇ ಗೈರು ಹಾಜರಾಗ್ತಾರೆ ಅಂತಂದರೆ ಇನ್ನೆಷ್ಟರ ಮಟ್ಟಿಗೆ ಸಂಬಂಧಗಳಿರ್ಬೇಕು ಲೆಕ್ಕ ಹಾಕ್ಕೊಡಿ. ಇವತ್ತು ನಾನು ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಗೈರಾಗ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಕಾರಣಗಳು ಬೇರೆ ಬೇರೆ ಇದೆ, ಸಾಕಷ್ಟು ಕಾರಣಗಳಿವೆ. ಆದರೆ ಸರ್ಕಾರದ ಪರವಾಗಿ ಸತೀಶ್ ಜಾರಕಿಹೊಳಿ ಭಾಗಿಯಾಗ್ತಾರೆ. ನಿನ್ನೆ ಅಷ್ಟೇ ನಿತಿನ್ ಗಡ್ಕರಿಗೆ ಸಿದ್ದರಾಮಯ್ಯ ಪತ್ರ ಬರೆದಿದ್ರು, ಈ ಕಾರ್ಯಕ್ರಮ ಮುಂದೂಡಿ, ನಮಗಿದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರದ ಗಮನಕ್ಕೆ ಬಂದಿಲ್ಲ ಸೇತುವೆ ಉದ್ಘಾಟನೆ, ಸಿಎಂಗೆ ಬಹಳ ತಡವಾಗಿ ಆಹ್ವಾನ ಬಂದಿದೆ ಅಂತ. ಇಲ್ಲೂ ಕೂಡ ರಾಜಕೀಯದ ಕೆಸರಚಾಟ. ಹೀಗಾಗಿ ಮುಖ್ಯಮಂತ್ರಿಗಳು ಇವತ್ತಿನ ಕಾರ್ಯಕ್ರಮಕ್ಕೆ ಗೈರು. ಇವರ ಪರವಾಗಿ ಸತೀಶ್ ಜಾರಕಿಹೊಳಿ ಕಾರ್ಯಕ್ರಮಕ್ಕೆ ಹಾಜರಾಗ್ತಾರೆ. Nitin Gadakari ಉದ್ಘಾಟನೆ ಮಾಡ್ತಾರೆ. ಅದಾದಮೇಲೆ ಸಿಗಂದೂರು ದೇವಸ್ಥಾನಕ್ಕೆ ಹೋಗ್ತಾರೆ, ಚೌಡೇಶ್ವರಿ ದೇವಾಲಯಕ್ಕೆ. ಹೆಸರಿಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಸಿಗಂದೂರು ಚೌಡೇಶ್ವರಿ ಸೇತುವೆ ಅಂತ ಇಡ್ತೀವಿ ಅಂದರೆ ಇನ್ನು ಕೆಲವರು ಗಲಾಟೆ ಸಮಸ್ಯೆ ಆಗಿರುವಂಥದ್ದು ನಮಗೆ, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಈ ಹೆಸರಿಡಬೇಡಿ, ಆ ಹೆಸರಿಡಬೇಡಿ.
ಇನ್ನು ಸತೀಶ್ ಜಾರಕಿಹೊಳಿ ಇದರಲ್ಲಿ ಹಾಜರಾಗ್ತಾರೆ, ಇವತ್ತಿನ ಕಾರ್ಯಕ್ರಮಕ್ಕೆ ಹಾಜರಾಗ್ತಾರೆ, ಅವರು ಉಪಸ್ಥಿತರಿರ್ತಾರೆ. ಅವರೇ ಮಾತಾಡಿದ್ದಾರೆ ನಿನ್ನೆ, ಹೇಳ್ತಾರೆ ಏನು ಅಂದರೆ, ನಮಗೆ ಸರ್ಕಾರಕ್ಕೆ ಇದ್ರ ವಿಚಾರ ಗೊತ್ತಾಗಿದ್ದೇ ಲೇಟಾಗಿ, ತಡವಾಗಿ ನಮಗೆ ಆಹ್ವಾನ ಬಂತು ಅಂತಾರೆ ಸತೀಶ್.
ಕೊಟ್ಟಿದ್ದಾರೆ, ಕೊಟ್ಟಿಲ್ಲ, ಕೊಟ್ಟಿದ್ದಾರೆ. ಅವ್ರದ್ದೇ ಮುಂಚೆ ಇಂಡಿ ಪ್ರೋಗ್ರಾಮ್ ಮುಂಚೆ ಫಂಕ್ಷನ್ ಫಿಕ್ಸ್ ಆಗಿತ್ತು, ಇವರು ನಂತರ ಇದು ಫಿಕ್ಸ್ ಆಗಿದೆ. ಸೊ ಡೇಟ್ ಕ್ಲಾಶ್ ಆಗಿದೆ. ಹಿಂಗಾಗಿ ಅಲ್ಲಿ ಅವರು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇದೆ ಇಂಡಿ ಶಾಸಕರದು. ಹೀಗಾಗಿ ಅದನ್ನು ಅವಾಯ್ಡ್ ಮಾಡಲಿಕ್ಕಾಗೋಲ್ಲ. CM ಪರವಾಗಿ ನಾವು ಹೋಗ್ತಾ ಇದ್ದೀವಿ. ಆದರೆ ಮುಂದಿನ ಸಾರಿ ಸೊ ಆ ಡೇಟು ಇವರಿಂದ ಕನ್ಫರ್ಮ್ ಮಾಡಿದ್ರೆ ಒಳ್ಳೆಯದು, ಯಾಕಂದರೆ ಕ್ಲಾಶ್ ಆಗೋಲ್ಲ. ಅಂದರೆ ಸ್ಟೇಟ್ ಗೌರ್ಮೆಂಟಿಗೆ ಮುಂಚೆ ಇನ್ಫಾರ್ಮ್ ಮಾಡಿದ್ರೆ ಈಜಿ ಆಗುತ್ತೆ. ಈ ಸಾರಿ ಇದಾಗಲಿಕ್ಕೆ ಅವಕಾಶ ಇದ್ದರೆ, ಖಾಲಿ ಇದ್ದರೆ ಬಹುಶಃ ಬರ್ತಿದ್ರು ಅವರು. ಆದರೆ ಅವರು ಮುಂಚೆನೇ ಇದರಿಂದ ಅದನ್ನು ತಪ್ಪಿಸ್ಲಿಕ್ಕಾಗೋಲ್ಲ. ಅವ್ರ ಪರವಾಗಿ ನಾವು ಹೋಗ್ತಾ ಇದ್ದೀವಿ. ನಾವು
ಮೊದಲಿಂದಲೂ ಈ ಕ್ರೆಡಿಟ್ ವಾರ್ ನಡೀತಾ ಇದೆ, ಮೊದಲಿಂದಲೂ ವಿಚಾರದಲ್ಲಿ ಕ್ರೆಡಿಟ್ ವಾರ್ ನಡೀತಾ ಇದೆ ಸರ್.
ಇಲ್ಲ, ಏನು ಕ್ರೆಡಿಟ್ ಇಲ್ಲ, ಯಾಕಂದರೆ ಇದು ಮುಂಚೆನೇ ಫಿಕ್ಸ್ ಆಗಿತ್ತು. ಅದಾದ ನಂತರ ಈಗ 3-4 ದಿವಸದಲ್ಲಿ ಇದು ಫಿಕ್ಸ್ ಆಯಿತು ಬ್ರಿಡ್ಜ್. ಕೊಟ್ಟಿದ್ದಾರೆ, ಕೊಟ್ಟಿಲ್ಲ, ಕೊಟ್ಟಿದ್ದಾರೆ. ಅವ್ರದ್ದೇ ಮುಂಚೆ ಇಂಡಿ ಪ್ರೋಗ್ರಾಮ್ ಮುಂಚೆ ಫಂಕ್ಷನ್ ಫಿಕ್ಸ್ ಆಗಿತ್ತು, ಇವರು ನಂತರ ಇದು ಫಿಕ್ಸ್ ಆಗಿದೆ. ಸೊ ಡೇಟ್ ಕ್ಲಾಶ್ ಆಗಿದೆ. ಹಿಂಗಾಗಿ ಅಲ್ಲಿ ಅವರು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇದೆ ಇಂಡಿ ಶಾಸಕರದು.
ಇದಕ್ಕೆ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳು ಗಡ್ಕರಿ ಅವರಿಗೆ ಪತ್ರ ಬರೆದಿದ್ದಾರೆ, ದಯವಿಟ್ಟು ಕಾರ್ಯಕ್ರಮವನ್ನು ಮುಂದೂಡಿ ಎನ್ನುವಂಥ ಪತ್ರ. ಇವತ್ತಿನ ಕಾರ್ಯಕ್ರಮವನ್ನು ಮುಂದೂಡಿ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ Nitin Gadakari ಅವರಿಗೆ. ಈ ಕಾರ್ಯಕ್ರಮ ಸರ್ಕಾರದ ಗಮನಕ್ಕೆ ಬಂದೇ ಇಲ್ಲ, ಕಾರ್ಯಕ್ರಮದ ಬಗ್ಗೆ ನನಗೆ ಮೊದಲೇ ಮಾಹಿತಿ ಕೊಟ್ಟಿಲ್ಲ, ನಮಗಿದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಮೊದಲೇ ಈ ಕಾರ್ಯಕ್ರಮದ ಗೊತ್ತಿದ್ದಿದ್ರೆ ನಾನು ಬರ್ತಾ ಇದ್ದೆ. ಇವತ್ತು ಮತ್ತೆ ನಾಳೆ ನಾನು ವಿಜಯಪುರದ ಭಾಗದಲ್ಲಿರ್ತೀನಿ, ಹೀಗಾಗಿ ಕಾರ್ಯಕ್ರಮಕ್ಕೆ ಬರಲ್ಲ. ನೋಡಿ, ಇದು ಅವರು ಬರೆದಿರುವಂಥ ಪತ್ರ. ಆ ಪತ್ರದ ಒಕ್ಕಣಿಕೆಯನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಪತ್ರ ರವಾನಿಸಿದ್ದಾರೆ ಗಡ್ಕರಿಗೆ CM. ಏನು ಹೇಳೋದು, ಯಾಕೆ ರಾಜಕಾರಣ? ಈ ಕಡೆ ಭಾಗದ ನಾಯಕರುಗಳಿಗೆ ಏನು ಗೊತ್ತಾಗಲಿಲ್ವಾ? ಅಥವಾ ಸರ್ಕಾರವೇ ಇವ್ರದ್ದಿದೆ, ಇಲ್ಲಿ ಯಾವುದೇ ಏನೇ ಉದ್ಘಾಟನೆ ಆದರೂ ಕೂಡ ಸರ್ಕಾರದ ಭಾಗವೇ. ಇದೇನಿದು, ಇದು ಅರ್ಥ ಆಗದಿರೋ ಸಂಗತಿ ಇದು.
ಇನ್ನು ಇಲ್ಲಿ BJP ನಾಯಕರಲ್ಲೂ ಕೂಡ ಕೆಲವರು ನಮ್ಮನ್ನು ಕರೆದಿಲ್ಲ, ನಿಮ್ಮನ್ನು ಕರೆದಿಲ್ಲ ಅನ್ನುವಂಥ ಮಾತುಗಳು ಕೇಳಿಬಂದಿತ್ತು. ಜೊತೆಗೆ ಏನಂದರೆ ಕಾಂಗ್ರೆಸ್ ನಾಯಕರೂ ಕೂಡ ಇದು ಈಗ ಸಂಬಂಧಪಟ್ಟಂಗೆ ದನಿ ಸೇರಿಸಿದ್ದಾರೆ, ನಮ್ಮನ್ನೇ ಕರೆದಿಲ್ಲ ಅನ್ನುವಂಥ ಮಾತು. ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವು ನಾಯಕರು ಮಾತಾಡಿದ್ದಾರೆ. Madhu Bangarappa ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ. ಬನ್ನಿ, ಬೇರೆ ಬೇರೆ ನಾಯಕರು ಮಾತಾಡಿದ್ದಾರೆ. Belur Gopalkrishna ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ಆಹ್ವಾನ ಇನ್ನೂ ಅಫಿಷಿಯಲ್ ಆಗಿ ನನಗೆ ಬಂದಿಲ್ಲ, ನೋಡೋಣ. ಕೆಲವು ಗೊಂದಲ ಇರಬಹುದು ಅಂತ ಹೇಳಿ ಭಾವಿಸ್ತೀನಿ. ಮುಖ್ಯಮಂತ್ರಿಗಳು ಕೂಡ ಭಾಳ ಹಗುರವಾಗಿ ಕೇಂದ್ರ ಸರ್ಕಾರದವರು ನಡ್ಕೊಂಡಿದ್ದಾರೆ ಅಂತ ಹೇಳಿ ನನ್ನ ಭಾವನೆ. ದುರಹಂಕಾರದಿಂದ ನಾನು ಮಾಡಬೇಕು ಅಂತಕ್ಕಂಥದ್ದು ಇದ್ದರೆ ಅದಕ್ಕೆ ನಾವೇನು ಮಾಡೋದಕ್ಕಾಗೋದಿಲ್ಲ, ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ಇವರು ಕೂಸೆ ಹುಟ್ಟಿರಲಿಲ್ಲ ಈ ಸೇತುವೆ ಹೋಗ್ಬೇಕಾದ್ರೆ, ಇವರು ಸಂಸದರೇ ಆಗಿರಲಿಲ್ಲ. 15, 14ನೇ ತಾರೀಕೆ ನಾವು ಸೇತುವೆ ಉದ್ಘಾಟನೆ ಅಂತ ಹೇಳಿ ಇಲ್ಲೆಲ್ಲ ಜಾಗ ನೋಡೋಕೆ ಬಂದಿದ್ದಾರೆ. ನಾನೊಬ್ಬ MLA ಇದ್ದೀನಿ, ಇಲ್ಲಿ ಕ್ಷೇತ್ರದ ಒಬ್ಬ MLA ಇದ್ದೀನಿ. ನನ್ನೂ ಕೇಳದೇ ಜಾಗ ನೋಡೋಕೆ ಬಂದಾರೆ. 14ನೇ ತಾರೀಕು ಉದ್ಘಾಟನೆ ಇದೆಯಾ?
ಸೊ ಇದು ಸಂಗತಿ. ನಮ್ಮ ನಾಯಕರುಗಳು, ನಮ್ಮ ನಾಯಕರ ಮನೋಭಾವನೆ, ನಮ್ಮ ವ್ಯವಸ್ಥೆ, ನಮ್ಮ ವ್ಯವಸ್ಥೆಯ ಮನೋಭಾವನೆ. ವ್ಯವಸ್ಥೆ ಅಂದ ತಕ್ಷಣ ಬರೀ ರಾಜ್ಯದ್ದು ಅಂದ್ಕೋಬೇಡಿ ನೀವು. ರಾಜ್ಯ, ಕೇಂದ್ರ, ಕೇಂದ್ರದ ನಾಯಕರು, ರಾಜ್ಯದ ನಾಯಕರು, ಜೊತೆಗೆ ಜಿಲ್ಲೆ ಜಿಲ್ಲೆಗಳ ನಾಯಕರುಗಳು, ಇವರ ಮನಸ್ಥಿತಿ ಹೆಂಗಿದೆ ಅನ್ನಲಿಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಇದು. ಯಾಕಂದರೆ ಆಹ್ವಾನ ಪತ್ರಿಕೆಯಲ್ಲಿ ತುಂಬ ಸ್ಪಷ್ಟವಾಗಿ ಹೆಸರು ನಮೂದಾಗಿದೆ, ಆದರೆ ಆಹ್ವಾನವೇ ಹೋಗಿಲ್ಲ ಅಂತ. ಅದರಲ್ಲೂ ಇವರಿಬ್ಬರಿದಾರಲ್ಲ, ಇವರಿಬ್ಬರನ್ನ ಮಾತಾಡೋಕೆ ಬಿಟ್ಬಿಟ್ರೆ ಮುಗಿದೋಯ್ತು ಕತೆ. Madhu Bangarappa ಮಾತಾಡ್ತಾಯಿದ್ರು, ದುರಹಂಕಾರದಿಂದ ಈ ಕೇಂದ್ರ ಸರ್ಕಾರದವರು ಇದನ್ನು ಮಾಡ್ತಾರೆ ಅಂತಂದರೆ ಏನು ಅರ್ಥ ಅನ್ನುವಂಥ ಪ್ರಶ್ನೆ ಅವ್ರದ್ದು. ಇನ್ನು Belur Gopalkrishna ಅವರು ಮಾತಾಡಿದ್ದನ್ನು ಕೂಡ ತಾವು ಕೇಳಿದ್ರಿ. ಬನ್ನಿ, ನಮ್ಮ ಪ್ರತಿನಿಧಿ ಬಸವರಾಜ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಏನಿದು 60 ವರ್ಷಗಳ ಕನಸು, ಈ ಬ್ರಿಡ್ಜಿಂದ 40-40 ಗ್ರಾಮಗಳಿಗೆ ಅನುಕೂಲ ಆಗುತ್ತೆ. ಈ ಸುತ್ತೂ ಬಳಸಿ ಕೊಂಕಣ ಸುತ್ತು ಮೈಲಾರಕ್ಕೆ ಬರ್ತಾರೆ ಅಂತಾರಲ್ಲ, ಹಾಗೆ ಸುತ್ತೂ ಬಳಸಿ ಮಾಡ್ಕೊಂಡು ಹೋಗಬೇಕಾಗಿತ್ತು. 60 ವರ್ಷಗಳ ಕನಸು ನನಸಾಗಿದೆ, ಆದರೆ ಅಲ್ಲೂ ಕೂಡ 60 ಗೊಂದಲಗಳು ಕಾಡ್ತಾ ಇವೆ. ಏನಿದು ಕತೆ ಇದು?
ರಂಗನಾಥ್ ಅಂತಂದ್ರೆ ಇಡೀ ರಾಜ್ಯವೇ ಹೆಮ್ಮೆ ಪಡುವಂತ ಒಂದು ಕಾಮಗಾರಿ ಆಗಿದೆ, ಅದು ಪೂರ್ಣಗೊಂಡಿದೆ. ಅದು ಕೂಡ ಒಂದು 7 ವರ್ಷದಲ್ಲಿ. ಇಷ್ಟು 60 ವರ್ಷಗಳ ಕಾಲ ಅವರೇನು ಕಷ್ಟಪಟ್ಟಂತ ಆ ಭಾಗದ ಏನು ಶರಾವತಿ ಹಿನ್ನೆಲೆಂತ ಗ್ರಾಮಸ್ಥರಿದ್ದಾರೆ, ಸಾಕಷ್ಟು ಪರದಾಡಿದ್ರು, ಸಾಕಷ್ಟು ಕಷ್ಟಪಟ್ಟಿದ್ರು ಮತ್ತು ಸಾಕಷ್ಟು ಹೋರಾಟಗಳನ್ನು ಕೂಡ ಮಾಡಿದ್ರು. ಈ ಹೋರಾಟದ ಫಲವಾಗಿ ಕೊನೆಗೂ ಒಂದು ಸೇತುವೆ ಆಗಿದೆ. ಅದು ಕೂಡ ಅಂದ್ರೆ Shivamogga ಏನು ಲೋಕಸಭಾ ಸಂಸದ ಏನು BY Raghavendra ಇದ್ದಾರೆ, ಅವರು ನಿರಂತರ ಪ್ರಯತ್ನವಾಗಿ ಒಂದು ಯೋಜನೆ ಪೂರ್ಣಗೊಂಡಿದೆ. ಈ ಯೋಜನೆ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಆ ಲೋಕಾರ್ಪಣೆಗೆ ಇವತ್ತು ಕೇಂದ್ರ ಸಚಿವ Nitin Gadakari ಬರ್ತಾ ಇದ್ದಾರೆ. ಈ Nitin Gadakari ಬಂದು ಮಧ್ಯಾಹ್ನ ಒಂದು ಸೇತುವೆ ಇದೆ, ಅದು ಸಾರ್ವಜನಿಕ ಮುಕ್ತ ಆಗಲೇ ಲೋಕಾರ್ಪಣೆ ಆಗ್ತಾ ಇದೆ. ಈ ನಡುವೆ ಅಂದ್ರೆ ಆರಂಭದಿಂದ ಕೂಡ ಕಳೆದ ಒಂದು ವಾರದಿಂದ ಕೂಡ ಚರ್ಚೆ ಆಗ್ತಿರೋದು ಅಂದ್ರೆ, ಮೊದಲು ಈ ಒಂದು ಕಾರ್ಯಕ್ರಮಕ್ಕೆ ಯಾರನ್ನೂ ಕೂಡ ಆಹ್ವಾನ ಮಾಡಿಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನಡುವೆ ಸಮನ್ವಯ ಕೊರತೆ ಇದೆ, ಇಲ್ಲಿ ಎದ್ದು ಕಾಣ್ತಾ ಅಂತ ಹೇಳ್ಬೋದು. ಈ ಸಮಸ್ಯೆ ಈಗ ಹೆಚ್ಚು ದಿನೇ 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 ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಇವತ್ತು ಕೂಡ ಈ ಕಾರ್ಯಕ್ರಮಕ್ಕೆ ಸತೀಶ್ ಜಾರಕಿಹೊಳಿ ಬರ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಅಂದ್ರೆ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮ ಬರ್ಬೇಕಾಗಿತ್ತು, ಅವ್ರು ಬಂದಿಲ್ಲ. ನಿನ್ನೆ ಕೂಡ ಅವ್ರು ಪತ್ರ ಬರೆದ್ರು, ನನಗೆ ಈ ಕಾರ್ಯಕ್ರಮದ ಬಗ್ಗೆ ತಡವಾಗಿ ನನಗೆ ಮಾಹಿತಿ ಕೊಟ್ಟು ಒಂದು ಪತ್ರ ಕೂಡ ಈ ಪತ್ರ ಬರೆದ್ರು. ಅದರ ಜೊತೆಗೆ ಅವರು ಹೇಳೋ ಪ್ರಕಾರವಾಗಿ ಈ ಕಾರ್ಯಕ್ರಮ ಮುಂದೂಡಬೇಕಂತ ಕೂಡ ಪತ್ರದಲ್ಲಿ ಉಲ್ಲೇಖ ಮಾಡಿದ್ರು. ಈ ಎಲ್ಲ ಒಂದು ಗೊಂದಲದ ನಡುವೆ ಇವತ್ತು ಇಲ್ಲಿ ಸೇತುವೆ ಉದ್ಘಾಟನೆ ಆಗ್ತಾ ಇದೆ. ಕೇಂದ್ರ ಸಚಿವರು ಬರ್ತಾ ಇದ್ದಾರೆ, Nitin Gadakari ಬರ್ತಾ ಇದ್ದಾರೆ, ಪ್ರಹ್ಲಾದ್ ಜೋಶಿ ಬರ್ತಾ ಇದ್ದಾರೆ, ಮತ್ತೆ BS Yediyurappa ಇರ್ತಾರೆ, ಅನೇಕ ಪ್ರಮುಖರು ಕೂಡ ಈ ಕಾರ್ಯಕ್ರಮ ಭಾಗವಹಿಸ್ತಾರೆ. ಆದ್ರೆ ಒಂದು ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವ Madhu Bangarappa ಆಗಿರ್ಬೋದು ಮತ್ತು ಸ್ಥಳೀಯ ಶಾಸಕ Belur Gopalkrishna ಆಗಿರ್ಬೋದು, ಇವರು ಏನು ಕಾರ್ಯಕ್ರಮ ಬರ್ತಾರೆ ಇಲ್ಲ ಅಂತ ಕಾದು ನೋಡ್ಬೇಕಾಗಿದೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.